ನನ್ನಲ್ಲಿ ಮಮತೆಯಿಟ್ಟು ಬಲಿಯಾದ ಶಿಲುಬೆಯಲ್ಲಿ ನನಗಾಗಿ ರಕ್ತ ಸುರಿಸಿ ತೊಳೆದೆ ನನ್ನ ಪಾಪವೆಲ್ಲ, ಪ್ರತ್ಯೇಕಿಸಿದೆ ಜನಿಸೋ ಮುನ್ನ ನಿನಗಾಗಿ ಜೀವಿಸಲು. ಆರಾಧನೆ ನಿಮಗೆ, ಅನುದಿನವೂ ನಿಮಗೆ. ಆಲಯದ ತೆರೆ ಹರಿದು ಹೊಸ ಮಾರ್ಗ ತೆರೆದಿರುವೆ, ಮಹಾ ಮಹಾ ಪರಿಶುದ್ಧ ಸ್ಥಳಕ್ಕೆ ನನ್ನ ನಡೆಸಿರುವೆ, ಮಹಾ ಮಹಾ ಪರಿಶುದ್ಧ ಸ್ಥಳಕ್ಕೆ ನನ್ನ ನಡೆಸಿರುವೆ. ದೇವರಿಗೆ ಸ್ತೋತ್ರ. 1 ಅರಸುಗಳು 19ರಲ್ಲಿ ಒಂದು ಸ್ತ್ರೀಯ ಬಗ್ಗೆ ನೋಡೋಣ. ಅವ್ರ ಹೆಸರು ಇಜ್ಬೇಳಲು. ಆ ಯಮ್ಮ ಬಂದ್ಬಿಟ್ಟು ಅವ್ರ ಗಂಡನಿಗೆ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದರೆ, ಅಹಾಬನು ಇಜ್ಬೇಲಲಿಗೆ ತಿಳಿಸಿದಾಗ ಆಕೆಯು ಎಲಿಯನ ಬಳಿಗೆ ದೂತರನ್ನು ಕಳಿಸಿ, ಆ ಯಮ್ಮ ಎಲಿಯನ ಹತ್ರ ದೂತರನ್ನು ಕಳಿಸಿ, ನೀನು ಪ್ರವಾದಿಗಳ ಪ್ರಾಣವನ್ನು ತೆಗೆದಾಗೆ ನಾನು ನಾಳೆ ಇಷ್ಟು ಹೊತ್ತಿಗೆ ನಾನು ನಿನ್ನ ಪ್ರಾಣವನ್ನು ತೆಗೆದು ಹೋದರೆ ದೇವತೆಗಳು ನನಗೆ ಬೇಕಾದದ್ದನ್ನು ಮಾಡಲೆಂದು ಹೇಳಿ ಕಳಿಸಿದಳು. ಅಂದರೆ ಮಳೆ ಬರಲಿಲ್ಲ, ಎಷ್ಟೋ ವರ್ಷಗಳು ಮಳೆ ಬರದೇ ಇದೆ. ಬಹಳವಾದ ಬರ ಇಸ್ರೇಲಲ್ಲಿ ಭಯಂಕರವಾಗಿದೆ. ಈ ಸಮಯದಲ್ಲಿ ಎಲಿಯ ಬಂದ್ಬಿಟ್ಟು ಪ್ರಾರ್ಥನೆ ಮಾಡ್ತಾರೆ, ಮಳೆ ಬರುತ್ತೆ. ಅದನ್ನು ಇವರು ನೋಡ್ತಾರೆ, ಎಷ್ಟು ವರ್ಷಗಳ ಕಾಲ ಮಳೆ ಬರದೇ ಇತ್ತಲ್ಲ, ಈಗ ಮಳೆ ಬಂದಿದೆಯಲ್ಲ, ಅದನ್ನು ಅವರು ಕಣ್ಣಾರೆ ನೋಡ್ತಾರೆ. ಹಿಂದುಗಡೆ 18ರಲ್ಲಿ ಇದೆ ಇದು. ಎರಡನೇದಾಗಿ ಆಕಾಶದಿಂದ ಎಲಿಯ ಅಗ್ನಿಯನ್ನು ಇಳಿಸ್ತಾರೆ. ದೇವರ ಕಡೆಗೆ ತಿರುಕೊಳ್ರಿ, ಪಾಪದಲ್ಲಿ ಇರಬೇಡ್ರಿ, ವ್ಯಭಿಚಾರ ಕ್ರಿಯೆಗಳಿಂದ ವಿಗ್ರಹ ಆರಾಧನೆಯಿಂದ ನೀವು ದೂರ ಬನ್ನಿರಿ. ವಿಗ್ರಹ ಅಂದರೆ ಲೋಕನ ಅಧಿಕವಾಗಿ ಪ್ರೀತಿ ಮಾಡೋದು. ಇದರಿಂದ ದೇವರ ಕಡೆಗೆ ತಿರ್ಕೊಂಡು ಅವರಿಗೆ ಸ್ತುತಿ ಮಾಡೋದು, ಪರಿಶುದ್ಧವಾದ ಮಾರ್ಗದಲ್ಲಿ ನಡೆಯೋದು, ಅವ್ರಿಗೆ ಇಷ್ಟವಿಲ್ಲದ ಪಾಪದ ಕಾರ್ಯಗಳು ಮಾಡದೆ ದೇವರ ಕಡೆಗೆ ಇರ್ರಿ ಅಂತೇಳಿ ದೇವರು ಅವರಿಗೆ ಆಕಾಶದಿಂದ ಅಗ್ನಿ ಇಳಿಸಿ ಒಂದು ದೊಡ್ಡ ಅದ್ಭುತವನ್ನು ಮಾಡ್ತಾರೆ. ಇದೆಲ್ಲ ಗೊತ್ತಿದ್ದು ಯಮನಿಗೆ ತಿಳಿದಿದ್ರೂ ಕೂಡ ಎಲಿಯನನ್ನು ಕೊಲ್ಲೋದಕ್ಕೆ ಮನುಷ್ಯರನ್ನು ಕಳಿಸುತ್ತೆ. ಅಂದರೆ ಇವತ್ತಿನ ದಿನದಲ್ಲಿ ಧ್ಯಾನ ಭಾಗಕ್ಕೆ ನಾವು ತಗೊಂಡಿರೋದು ಏನಂದರೆ, ಒಬ್ಬೊಬ್ಬರಿಗೆ ಎಷ್ಟೇ ಅದ್ಭುತಗಳನ್ನು ಕಣ್ಣಾರೆ ಕಂಡರೂ ಕೂಡ, ಅವರ ಜೀವಿತದಲ್ಲಿ ಅನುಭವಿಸಿದ್ರು ಕೂಡ ಅವರು ಬಂದು ಮನ ತಿರುಗೋದಿಲ್ಲ. ಆ ಹೃದಯಗಳು ಕಠಿಣವಾಗಿರುತ್ತೆ. ದೇವರು ಬಂದ್ಬಿಟ್ಟು will power ಕೊಟ್ಟಿದ್ದಾರೆ. ಅಂದರೆ ನಮ್ಮನ್ನು ರೋಬೋಟ್ ಥರ ನಾವು ಕಂಟ್ರೋಲ್ ಮಾಡಿ ನಡೆಸುವ ರೀತಿಯಲ್ಲ. ಇವಾಗ ಮಿಷಿನ್ಗಳು, ಏನೇ ಕಾರುಗಳು, ಏನೇ ಕಂಪ್ಯೂಟರ್ ನಾವು ಆನ್ ಮಾಡಿದ್ರೆ ಆನ್ ಆಗುತ್ತೆ, ನಾವು ಯಾವ ರೀತಿ ಆಪ್ರೇಟ್ ಮಾಡ್ತೀವೋ ಆ ರೀತಿ ಹೇಳುತ್ತೆ. ಆ ರೀತಿ ನಮ್ಮನ್ನು ಗುಲಾಮರಾಗಿ ಇಟ್ಕೊಂಡಿಲ್ಲ. ಅವ್ರು ಹೇಳ್ದಂಗೆ ಪೂರ್ತಿ ಡಿಕ್ಟೇಟರ್ಶಿಪ್ ಆಗಿಬಿಡುತ್ತೆ. ಸಂಪೂರ್ಣವಾಗಿ ದೇವರೇ ನಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಅದು ತಪ್ಪಾಗುತ್ತೆ. ಅದರಿಂದ ದೇವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಅವರು ನಮ್ಮನ್ನು ಪೂರ್ತಿ ಆಳ್ವಿಕೆಯಲ್ಲಿ ಇಟ್ಕೊಳ್ಳೋದಾಗೆ ಅವ್ರೇನು ಮಾಡಿದ್ದಾರೆ ಅಂದರೆ ನಮಗೆ will power ಕೊಟ್ಟಿದ್ದಾರೆ. ನಾವೇ ಸ್ವಂತವಾಗಿ ಏನಾದರೂ ಯೋಚನೆ ಮಾಡಿ ಮಾಡುವಂಥ ಒಂದು ವಿಲ್ ಪವರನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ, ಆ ವಿಲ್ ಪವರಿಂದ ನಾವೇ ಸ್ವಂತವಾಗಿ ದೇವರನ್ನು ಸ್ವೀಕರಿಸ್ಕೊಂಡ್ರೆ ಸ್ವೀಕರಿಸ್ಕೋಬೋದು, ಇಲ್ಲದೆ ಹೋದರೆ ನಾವು ಸ್ವೀಕರಿಸಿದಾಗೆ ಬಿಟ್ರೂ ಬಿಟ್ಬಿಡ್ಬೋದು. ಅಂದರೆ ದೇವ್ರು ಬಂದ್ಬಿಟ್ಟು ನಮ್ಮನ್ನು ಬಲವಂತ ಮಾಡಲ್ಲ. ದೇವ್ರನ್ನ ನಂಬ್ಕೊಳ್ಳೇಬೇಕು ಅಂತೇಳಿ ಅವರು ಯಾವಾಗಲೂ ಬಲವಂತ ಮಾಡೋದಿಲ್ಲ. ಅವ್ರೇನು ಮಾಡ್ತಾರಂದರೆ, ನೀನು ನಂಬಿದ್ರೆ ನಂಬು, ಇಲ್ಲ ನಂಬದೇ ಹೋದ್ರೂ ಪರವಾಗಿಲ್ಲ ಅಂತೇಳಿ ಬಿಡ್ತಾರೆ. ಬಟ್ ಅದ್ಭುತ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ನಡೆಸ್ತಾರೆ. ನಮಗೆ ಕಣ್ಣಾರೆ ನೋಡುವಂತಹ ಒಂದು ಸೂಚಕ ಕಾರ್ಯಗಳೆಲ್ಲ ಇಟ್ಟಿರ್ತಾರೆ ಭೂಮಿಯಲ್ಲಿ. ಈ ಥರ ನಡೆದಿರುವ ಘಟನೆಗಳನ್ನೆಲ್ಲ ಇವಾಗ ಬರುವಿಕೆ ಸಮೀಪವಾಗಿರೋದ್ರಿಂದ ದೇವರು ಹೇಳಿರೋ ಹಾಗೆ ಅಧಿಕವಾದ ಭೂಕಂಪಗಳು, ಅಧಿಕವಾಗಿ ಯುದ್ಧಗಳು ಎಲ್ಲೋ ಒಂದು ಕಡೆ ನಡೀತಾನೆ ಇದೆ. ಇನ್ನು 3 ವರ್ಷದಿಂದ ರಷ್ಯಾಗೂ ಉಕ್ರೇನಿಗೂ ನಡೀತಾನೇ ಇದೆ. ಇಸ್ರೇಲಿಗೂ 2003ರಿಂದ ಕಂಟಿನ್ಯೂಸ್ ಆಗಿ ಇವಾಗ 2 ವರ್ಷದ ಕಾಲ ಇಸ್ರೇಲಿಗೂ ಗಾಜಾಗೂ ನಡೀತಾನೇ ಇದೆ ಯುದ್ಧಗಳು. ಬೇರೆ ಬೇರೆ ಕಡೆ ಚಿಕ್ಕ ಚಿಕ್ಕ ಗಲಾಟೆಗಳು ನಡೀತಾನೇ ಇದೆ. ಈ ರೀತಿಯಾಗಿ ಯಾವುದೋ ಒಂದು ಬಾರ್ಡ್ರ್ಗಳಲ್ಲಿ ಒಂದು ದೇಶಕ್ಕೆ ವಿರೋಧವಾಗಿ ಇನ್ನೊಂದು ದೇಶಗಳು ಕಡೆ ಕಾಲದಲ್ಲಿ ಪ್ರೀತಿ ತಣ್ಣಗಾಗಿದೆ. ಮುಂಚೆ ಇರೋ ಥರ ಭೂಕಂಪಗಳು 100 ವರ್ಷದಲ್ಲಿ ಎಲ್ಲೋ ಒಂದು 5-6 ಇತ್ತು, ಇವಾಗ ಯಾವಾಗ ನೋಡಿದ್ರು ನಡೀತಾನೇ ಇದೆ. ಮಳೆ ಪ್ರವಾಹದಿಂದ ಬಹಳ ಅಳುವುಗಳು ನಡೀತಾ ಇದೆ. ಇದಕ್ಕೆಲ್ಲ ದೇವರ ಬರುವಿಕೆ ಸಮೀಪವಾಗಿದೆ ಅಂತ ತೋರಿಸ್ಕೊಡುತ್ತೆ. ಮತ್ತಾಯ 24ರಲ್ಲಿ ಇದೆ. ಇದನ್ನೆಲ್ಲ ನಾವು ನೋಡಿದಾಗ ನಮಗೆ ಗೊತ್ತಾಗಬೇಕು, ಓಹೋ ದೇವ್ರ ಕಡೆ ನಮ್ಮ ಮನಸ್ಸು ತಿರುಗಬೇಕು. ಆದರೆ ಇಜ್ಬೇಲಲ್ಲಿಗೆ ತಿರುಗ್ತಾ ಇಲ್ಲ. ಆಕಾಶದಿಂದ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಬಾಲನ ವಿಗ್ರಹ ಮಾಡುವ ಕೂಗ್ತಾರೆ, ಶರೀರನೆಲ್ಲ ಗಾಯ ಮಾಡ್ಕೊತಾರೆ. ಆಕಾಶದಿಂದ ಅಗ್ನಿ ಬರಲ್ಲ, ಅಗ್ನಿ ಬಂದು ಅದನ್ನೆಲ್ಲ ದಹಿಸಿ ಬೆಂಕಿ ಗಿಂಕಿನೆಲ್ಲ ಆಕಾಶದಿಂದ ಬಂದು ಆ ನೀರಿನ ಸಮೇತವಾಗಿ ಅದನ್ನೆಲ್ಲ ದಹಿಸಿ ಹೋಯ್ತು. ಜನ ಎಲ್ಲ ಕಣ್ಣಾರೆ ನೋಡ್ತಾರೆ, ಯೆಹೋವನೇ ದೇವರು ಅಂತೇಳಿ ಆರಾಧನೆ ಮಾಡ್ತಾರೆ. ಆದರೂ ಕೂಡ ಅವರ ಹೃದಯಗಳು ಬದಲಾಗೋದಿಲ್ಲ. ಆ ಹೃದಯವನ್ನು ಸ್ಟಕ್ಕಾಗಿ ಇಟ್ಕೊಂಡು, ಹಠ ಹಿಡ್ಕೊಂಡು ಹೃದಯವನ್ನು ಬದಲಾಯಿಸ್ಕೊಳ್ಳೋದಿಲ್ಲ. ಅದೇ ಬೈಬಲಲ್ಲಿ ಇರೋ ಥರ ಕಣ್ಣು ಇದ್ದರೂ ಕಾಣಲಿಲ್ಲ, ಕಿವಿ ಇದ್ದರೂ ಕೇಳಲಿಲ್ಲ. ಅವರ ಮನಸ್ಸು ದೇವರಿಟ್ಟಿರುವ ಉನ್ನತವಾದ ಸಮಾಧಾನ ಈ ಲೋಕದಲ್ಲಿ, ನೆಮ್ಮದಿ, ಶಾಂತಿ, ಸಂತತಿ ಆಶೀರ್ವಾದ, ಪರಲೋಕದ ಆಶೀರ್ವಾದ, ಇವೆಲ್ಲ ಅವ್ರ ಕಣ್ಣಿಗೆ ಮರೆಯಾಗಿದೆ. ಅದು ಇಜ್ಬೆಲರಿಗೆ ಆಗಿದೆ. ಈ ರೀತಿ ಆದವರಿಗೆ ಗತಿ ಏನಂದರೆ, ದೇವ್ರನ್ನ ನಂಬ್ಕೊಂಡಿರೋರು ಲೋಕದಲ್ಲಿ ಕೂಡ ನಮಗೆ ಆ ಟೈಮಿಗೆ ಏನೇನು ಬೇಕೋ ಅದೆಲ್ಲ ದೇವರು ಒದಗಿಸಿ ಕೊಡ್ತಾರೆ. ಸಮಾಧಾನ ಇರುತ್ತೆ. ದೇವರು ಬಂದು ಆತ್ಮಿಕಕ್ಕೆ ಸಂಬಂಧಪಟ್ಟವರು. ದುಡ್ದೇ ಕೆಲಸ ಮಾಡಿರಿ ಅಂತ ಇಟ್ಟಿದ್ದಾರೆ. ಆದರೆ ನಾವು ದುಡಿದು ದುಡಿದು ಸಂಪಾದನೆ ಮಾಡೋದಕ್ಕೆ ಆರೋಗ್ಯ ಕೊಡ್ತಾರೆ, ಆಯುಸ್ ಕೊಡ್ತಾರೆ, ಅದಕ್ಕೆ ಬೇಕಾಗಿರುವ ಕೃಪೆ ಎಲ್ಲ ಕೊಟ್ಟು ನಡೆಸ್ತಾರೆ. ದುಡಿಯೋದ್ರಿಂದ ಶರೀರದಲ್ಲಿ ಒಂದು ಆರೋಗ್ಯ ಸಿಗುತ್ತೆ, ಬೆವರೆಲ್ಲ ಬರೋದ್ರಿಂದ ಅದನ್ನು ಬ್ಲೆಸ್ ಮಾಡ್ತಾರೆ. ಎರಡನೇದಾಗಿ ಮುಖ್ಯವಾಗಿ ದೇವರು ಬಂದು ಆತ್ಮಕ್ಕೆ ಸಂಬಂಧಪಟ್ಟವರು. ಅವರು ಹೃದಯಕ್ಕೆ ಜ್ಞಾನ ಕೊಡ್ತಾರೆ, ಸಮಾಧಾನ ಕೊಡ್ತಾರೆ, ದೀರ್ಘ ಶಾಂತಿ ಕೊಡ್ತಾರೆ, ಒಳ್ಳೆ ಮನಸ್ಸಾಕ್ಷಿ ಕೊಡ್ತಾರೆ, ಪರಿಶುದ್ಧವಾಗಿ ಬಾಳೋದಕ್ಕೆ ಪ್ರೇರೇಪಣೆ ಮಾಡ್ತಾರೆ. ನಮ್ಮನ್ನು ಪ್ರಾರ್ಥನೆ ಮಾಡಬೇಕಾದ್ರೆ ಪರಿಶುದ್ಧಾತ್ಮನು ಸಹಾಯ ಮಾಡ್ತಾರೆ. ರೋಮರ್ 8:26 ಹೇಳಿದಾಗ, ನಾವು ಪ್ರಾರ್ಥನೆ ಮಾಡೋಕ್ಕೆ ಗೊತ್ತಿಲ್ಲದಾಗ, ವಾಕ್ಯ ಓದಿದಾಗ ಒಳಗಿರುವ ಸೌಮ್ಯಗಳು ಅಂತ ಹೇಳ್ತಾರೆ, ಮರ್ಮಗಳನ್ನು ಬಯಲ್ಪಡಿಸ್ತಾರೆ. ಅದು ನಮಗೆ ದೇವರು ಶಕ್ತಿಯಾಗಿದೆ. ವಾಕ್ಯ ಸತ್ಯವನ್ನು ಅರಿರಿ, ಸತ್ಯ ನಮ್ಮನ್ನು ಬಿಡುಗಡೆ ಮಾಡುತ್ತಂದರೆ ದೇವರೇ ವಾಕ್ಯವೇ ಸತ್ಯವಾಗಿದೆ. ಅದನ್ನು ನಾವು ಧ್ಯಾನಿಸಿದಾಗ ಅದು ನಮ್ಮನ್ನು ಬಿಡುಗಡೆ ಮಾಡುತ್ತೆ. ಮೈಂಡೆಲ್ಲ ರಿಲೀಫ್ ಆಗಿ, ಅಜ್ಞಾನ ಎಲ್ಲ ಹೋಗಿ ನಮಗೆ ಜ್ಞಾನವಂತರಾಗಿ ಕೃಪೆಯುಳ್ಳವರಾಗಿ ಮಾರ್ಪಡಿಸುತ್ತದೆ. ಆದರೆ ಇಜ್ಬೇಲಲು ಎಷ್ಟೋ ಅದ್ಭುತಗಳನ್ನು ನೋಡಿದ್ರೂ ಕೂಡ, ಈ ಮನುಷ್ಯರ ಕೈಯಲ್ಲಿ ಆಗದೇ ಇರುವ ಕಾರ್ಯಗಳು ದೇವರು ಮಾಡಿದ್ರೂ ಕೂಡ ಅವ್ರ ಹೃದಯಗಳು ಬದಲಾಗದಾಗೆ ಕಠಿಣವಾಗಿದ್ದಾರೆ. ಅದರಿಂದ ಅವರ ಗತಿ ಏನಾಗುತ್ತೆ ಅಂತ ಹೇಳಿದ್ರೆ, 2 ಅರಸರುಗಳು 9:33 ಯೆಹೋವ ಬಂದು ಒಂದು ಯುದ್ಧಕ್ಕೆ ಹೋಗಿ ಜಯ ಹೊಂದಿ ಬರ್ತಾ ಇರಬೇಕಾದ್ರೆ ಇಜ್ಬೇಲಲು ಮೇಲಿಂದ ಕಿಟಕಿಯಿಂದ ಅಲಂಕಾರ ಮಾಡಿಕೊಂಡು ಅವನ ಹತ್ರ ಬಂದು 33ರಲ್ಲಿ 32ರಲ್ಲಿ ಈ ಥರ ಇದೆ. ಅವನು ಕಣ್ಣೆತ್ತಿ ಕಿಟಿಕಿ ಕಡೆಗೆ ನೋಡಿ ಅಲ್ಲಿ ನನ್ನ ಪಕ್ಷದವರು ಯಾರು ಎಂದು ಕೂಗಿದನು. ಕೂಡಲೇ ಆ ಕಿಟಿಕಿಯಿಂದ ಇಬ್ಬರು ಮೂವರು ಕಂಚುಕಿಗಳು ಅವನ ಕಡೆಗೆ ನೋಡಿದರು. ಅವನು ಅವರಿಗೆ ಆಕೆಯನ್ನು ಕೆಳಗೆ ದೊಬ್ಬಿರಿ ಎಂದು ಆಜ್ಞಾಪಿಸಲು ಅವರು ದೊಬ್ಬಿದರು. ಆಕೆಯ ರಕ್ತವು ಗೋಡೆಗೂ ಕುದುರೆಗಳಿಗೂ ಸಿಡಿಯಿತು. ರಾಜ ಯೆಹೂವು ಬಂದ್ಬಿಟ್ಟು ಹೇಳ್ತಾರೆ, ಈ ಅಮ್ಮ ಅಲಂಕಾರ ಮಾಡಿಕೊಂಡು ಕ್ಷೇಮವೋ ಅಂತ ಕೇಳ್ತತೆ. 30ರಲ್ಲಿ ಇಜಬೆಲಳು ಅದನ್ನು ಕೇಳಿ ತಲೆಯನ್ನು ಆಭರಣಗಳಿಂದ ಅಲಂಕರಿಸಿ ಕಣ್ಣಿಗೆ ಕಾಡೆಗಳನ್ನು ಹಚ್ಚಿಕೊಂಡು ಕಿಟಕಿಯಿಂದ ನೋಡುತ್ತಾ ಅವರು ಬಂದ್ಬಿಟ್ಟು ಯಜಮಾನನ್ನು ಕೊಂದ ಇಬ್ಬರಿಗೆ ಸಮಾನನೇ ಕ್ಷೇಮವೋ ಎಂದು ಕೇಳಿದಳು. ಅಂದರೆ ಅಮ್ಮ ಸರಿ ಇಲ್ಲ ಅಂತೇಳ್ಬಿಟ್ಟು ಯೆಹೋವ ರಾಜನಿಗೆ ಗೊತ್ತು. ಆದರೆ ಗೊತ್ತಿರೋದ್ರಿಂದ ಕೇಳಿದ ತಕ್ಷಣ ಪಕ್ಕದಲ್ಲಿ ನನ್ನ ಪಕ್ಷದವ್ರು ಯಾರಂತ ಮೇಲಿಂದ ದಬ್ರಿ ಅಂದರೆ ಕೆಳಗಡೆ ಬಿದ್ದು ಆ ಅಮ್ಮ ರಕ್ತ ಎಲ್ಲ ಕುದುರೆಗೂ ಗೋಡೆಗೆಲ್ಲ ಸಿಡೀತತೆ. ಅವನು ಅರಣ್ಮನೆಗೆ ಹೋಗ್ತಾನೆ. ಅರಣ್ಮನೆಗೆ ಹೋದಾಗ ಅಲ್ಲಿ ಕೆಲಸದವರಿಗೆ ಹೇಳ್ತಾರೆ, ಆ ಅಮ್ಮ ಬಂದು ರಾಜಪುತ್ರಿ ಅಲ್ಲ, ಅದರಿಂದ ಆ ಯಮ್ಮನ ಸಮಾಧಿ ಮಾಡೋಕ್ಕೆ ಹೋಗ್ರಿ ಅಂತ ಹೇಳಿದಾಗ ಅವ್ರು ಬಂದು ನೋಡಿದ್ರೆ ತಲೆ ಬುರುಡೆ ಐತೆ, ಕೈ ಕಾಲಿದೆ. ಈ ತಲೆ ಒಂದು ಕೈ ಕಾಲು ಒಂದು ಬಿಟ್ಟರೆ ಮಿಕ್ಕಿದ್ದು ಪಾರ್ಟ್ ಯಾವುದೂ ಇಲ್ಲ. ಅದಕ್ಕೆ ಅವರು ಎಲಿಯ ಒಂದು ಪ್ರಾಫಸಿ ಹೇಳಿರ್ತಾರೆ, ಒಂದು ಪ್ರವಾದನೆ ಹೇಳಿರ್ತಾರೆ. ನಾಯಿಗಳು ಬಂದು ಇಜ್ಬೆಳ ಮಾಂಸವನ್ನು ತಿಂದಿರುತ್ತದೆ, ಆದರೆ ಅದನ್ನು ಇಸ್ರಾಯೇಲಿನ ಹೊಲದಲ್ಲಿ ತಿಂದು ಬಿಡುವವು. ಆಕೆ ಶವವು ಆ ಹೊಲಕ್ಕೆ ಗೊಬ್ಬರವಾಗುವು. ಇದು ಇಜ್ಬೆಲ ಶವವೆಂದು ಯಾರಿಗೂ ಗುರುತು ಸಿಕ್ಕದ ಹಾಗಾಗುವುದು ಎಂಬುದಾಗಿ ಯೆಹೋವನ ತಿಷ್ಟಿಯನ್ನು ತನ್ನ ಸೇವಕನು ಆದ ಎಲಿಯನ ಮುಖಾಂತರವಾಗಿ ಹೇಳಿಸಿದ ಮಾತು ಈಗ ನೆರವೇರಿತು. ಆದರೆ ಆ ಟೈಮಲ್ಲಿ ಪಾಪ ಬಂದ್ಬಿಟ್ಟು ಆ ಟೈಮಲ್ಲಿ ಏನೋ ಸಂತೋಷ ಕೊಡುವ ಥರ, ಆ ಟೈಮಿಗೇನೋ ಆನಂದ ಕೊಡುವ ಥರ, ಅದರ ಹೃದಯ ವೇದನೆಯಲ್ಲೇ ಇರುತ್ತೆ, ದುಃಖದಲ್ಲೇ ಇರುತ್ತೆ. ಈ ಕುಡಿಯೋರಾಗಲಿ, ಈ ಪಾಪದ ಮಾರ್ಗದಲ್ಲಿ ಇರೋರಾಗಲಿ, ವ್ಯಭಿಚಾರ ಕಾರ್ಯಗಳಾಗಲಿ, ಲೋಕವನ್ನು ಅಧಿಕವಾಗಿ ಪ್ರೀತಿ ಮಾಡೋರಾಗಲಿ, ಹೆದರಿಕೆ, ವೇದನೆ, ಅವರು ಕೈಯಿಟ್ಟು ಮಾಡುವ ಕಾರ್ಯಗಳೆಲ್ಲ ನಡೆಯೋದಿಲ್ಲ. ಅವರು ಈ ರೀತಿಯಾಗಿ ದುಃಖಗಳಲ್ಲಿ ಮುಳುಗಿರ್ತಾರೆ. ಅವರಿಗೆ ಏನೇ ಕಾರ್ಯಗಳು ಮಾಡಬೇಕಂದ್ರೂ ಆಗೋದಿಲ್ಲ. ಎಂದರೆ ಈ ಲೋಕದ ಕೊಡುವ ಮಾನಸಿಕವಾದ ಸುಖವನ್ನು ಸಂತೋಷವಂತ ಅಂದ್ಕೊಂಡಿರ್ತಾರೆ. ಆದರೆ ಆತ್ಮಿಕದಲ್ಲಿ ದೇವರು ಕೊಡುವಂಥ ಆನಂದವನ್ನು ಅನುಭವಿಸಿ ಪ್ರಾರಂಭ ಅಲ್ಪವಾಗಿದ್ದರೆ ಮುಗಿಂಪು ಎಂಡು ಸೂಪರಾಗಿರುತ್ತೆ. ದೇವ್ರು ನಂಬ್ಕೊಂಡಿರೋರಿಗೆಲ್ಲ ಪ್ರಾರಂಭದಲ್ಲಿ ಅವರು ಅಲ್ಪವಾಗಿರ್ತಾರೆ. ಗೇಲಿ, ಅವಮಾನಗಳು, ನಿಂದೆಗಳು, ಬಾಧೆಗಳು ಎಲ್ಲ ಬಂದ್ರೂ ಮುಗಿಂಪು ಚೆನ್ನಾಗಿರುತ್ತೆ. ಅವರ ಮಕ್ಕಳ ಮಕ್ಕಳ ಸಂತತಿಗಳ ಬ್ಲೆಸ್ಸಿಂಗು, ಅವರು ನಾವು ಪರಲೋಕ ರಾಜ್ಯಕ್ಕೆ ಹೋಗೋದು, ಸಂತತಿಗಳು ಆಶೀರ್ವಾದ ಆಗಿದ್ದು ಅವರು ಲೋಕಕ್ಕೆ ಬೆಳಕಾಗಿ ಎಷ್ಟೋ ಜನಗಳಿಗೆ ಉಪ್ಪಾಗಿ, ಕತ್ತಲೆಯಲ್ಲಿರೋರು, ನರ್ಕಕ್ಕೆ ಹೋಗ್ತಿರೋರು, ಪಾಪದಿಂದ ಬಿಡುಗಡೆ ಆಗದಿರೋರನ್ನ ಬಿಡುಗಡೆ ಮಾಡಿ ಅವರು ನಮ್ಮ ಸಂತತಿಗಳು ಲೋಕಕ್ಕೆ ಆಶೀರ್ವಾದಕರವಾಗಿ ಅವರು ಪರಲೋಕ ರಾಜ್ಯಕ್ಕೆ ಬಂದು ಸೇರುವವರಾಗಿ ದೇವರು ಮಾಡ್ತಾರೆ. ಇಜ್ಬೇಲಲ್ಲಿ ಬಂದು ಎಲಿಯನಿಗೆ ಈ ರೀತಿ ಆಜ್ಞೆ ಮಾಡಿದ್ರು. ಅವರೊಂದು ರಾಜನ ಹೆಂಡತಿ, ರಾಜನ ಹೆಂಡತಿ, ಅಹಾಬನ ಹೆಂಡತಿ, ರಾಜ ಅವರು. ಅದರ ಗತಿ ಯಾವ ಥರ ಇದೆ ನೋಡ್ರಿ, ಎಂಡು. ಆದರೆ ಎಲಿಯ ಒಂದು ಆರ್ಡಿನರಿ ಮ್ಯಾನ್, ಒಂದು ಪ್ರವಾದಿ. ಆದರೆ ಅವರ ಮುಗಿಂಪು ಯಾವ ರೀತಿ ಇದೆ, ಪರಲೋಕ ರಾಜ್ಯಕ್ಕೆ ಅವರು ಎತ್ತಲ್ಪಟ್ಟರು, ಪರಲೋಕ ರಾಜ್ಯಕ್ಕೆ ಎತ್ತಲ್ಪಟ್ಟರು. ಆ ಬ್ಲೆಸ್ಸಿಂಗು ಎಲಿಷನಿಗೆ ಎರಡರಷ್ಟು ಬಂತು. ಆದರೆ ಈ ಅಮ್ಮನ ಗತಿ ಏನಾಗಿದೆ? ಶರೀರವನ್ನ ನಾಯಿಗಳು ಕಡೆ ಮುಗಿಂಪು ಹೆಂಗಿದೆ? ಮತ್ತು ಸತ್ರನೂ ಆತ್ಮ ನರಕದಲ್ಲಿ ವೇದನೆ ಪಡಬೇಕು. ಈ ರೀತಿ ಜನಗಳಿಗೆ ಈ ಲೋಕವೇ 70 ವರ್ಷದ ಒಂದು ಆಶೀರ್ವಾದವೇ ಅವರಿಗೆ ಒಂದು ದೊಡ್ಡದಾಗಿ ಕಾಣ್ತಾ ಇದೆ. ಆತ್ಮಿಕ ಆಶೀರ್ವಾದ, ಸಂತತಿ ಆಶೀರ್ವಾದ, ಪರಲೋಕದ ಆಶೀರ್ವಾದ ಕಣ್ಣುಗಳಿಗೆ ಮರೆಯಾಗಿದೆ. ಅವರೆಲ್ಲ ಬಿಡುಗಡೆ ಹೊಂದಬೇಕು. ಅದೇ ದೇವರು ಮಾಡಿರುವ ಅದ್ಭುತ ಎಲಿಯನ ಮೂಲಕ ನೋಡಿ ಇಜ್ಬೇಲಲ್ಲೂ ಮನ ತಿರುಗಿದ್ರೆ, ಏನು ಆಕಾಶದಿಂದ ಬೆಂಕಿ ಇಳಿಸಿದ್ರು, ಮಳೆ ಬರದಿದ್ದನ್ನೆಲ್ಲ ಮಳೆ ಬರೋ ಥರ ಮಾಡಿದ್ದಾರೆ. ಇಷ್ಟು ವರ್ಷ ಮಳೆ ಇಲ್ಲ, ಪ್ರಾರ್ಥನೆಯಿಂದ ತರಿಸಿದ್ದಾರೆ 18ರಲ್ಲಿ ಅಂತ ಹೇಳಿ ಹೆಂಗೂ ಅಹಾಬನಿಗೆ ಹೇಳ್ತಾರೆ, ಎಲಿಯ ನೀನು ಓಡು, ಮಳೆ ಬರುತ್ತಂತ ಹೇಳ್ತಾರೆ. ಎಲ್ಲ ಅಹಾಬನು ನೋಡಿರ್ತಾನೆ. ಅವನ ಹೆಂಡ್ತಿಗೆ ಹೋಗಿ ಹೇಳಿದಾಗ ಇದನ್ನೆಲ್ಲ ಅದ್ಭುತ ಆಕಾಶದಿಂದ ಅಗ್ನಿ ಇಳಿಸಿದ್ರು, ಅದನ್ನೆಲ್ಲ ಅದ್ಭುತಗಳನ್ನು ನೋಡಿದಾಗೆ ಅವರಿಗೆ ದೇವರಿಗೆ ವಿರೋಧವಾಗಿರೋರನ್ನ ಕೊಲೆ ಮಾಡಿಸಿದ್ರು ಏಲಿ. ಯಾಕಂದರೆ ಜನಗಳನ್ನ ತಪ್ಪು ದಾರಿಯಲ್ಲಿ ನಡೆಸ್ತಾ ಇದ್ದಾರಂತ. ಅದ್ರ ಮೇಲೆ ಈ ಅಮ್ಮ ಮೋಹದಿಂದ, ಲೋಕದ ಮೋಹದಿಂದ, ರಾಣಿ ಅನ್ನುವ ಒಂದು ಗರ್ವ ಅಹಂಕಾರದಿಂದ ಏಲಿಯನನ್ನು ಕೊಲ್ಲೋದಿಕ್ಕೆ ಹೋದಾಗ ಅವಳ ಗತಿ, ಸ್ಥಿತಿಗತಿ ಯಾವ ರೀತಿ ಇದೆ ನೋಡ್ರಿ. ಅದರಿಂದ ಕುಟುಂಬಗಳು ಪ್ರಾರಂಭದಲ್ಲಿ ಚೆನ್ನಾಗಿಯೇ ಪ್ರಾರಂಭಿಸ್ತಾರೆ, ಮುಗಿಂಪು ಬಂದು ಕುಟುಂಬಗಳಲ್ಲಿ ಮರಣಗಳು, ಒಬ್ಬೊಬ್ಬರು ಹೊಡೆದಾಟಗಳು, ಕೋರ್ಟು ಕೇಸ್ಗಳು ಅಂತೇಳಿ ಒಬ್ಬರನ್ನ ಬಿಟ್ಟು ಹೋಗೋದು, ಇನ್ನೊಬ್ಬರಿಗೆ ಕೈಕಾಲು ಎಳೆದೇ ಇರೋದು, ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ, ತಂದೆ ತಾಯಿಗೆ ಊಟ ಆಗದೇ ಇರೋದು, ಈ ರೀತಿಯಾಗಿ ಕುಟುಂಬಗಳೆಲ್ಲ ಅಲ್ಲೋಲ ಕಲ್ಲೋಲವಾಗಿ ವೇದನೆ ದುಃಖದಿಂದ ನರಳುತ್ತಾ ಇರ್ತಾರೆ. ಎಷ್ಟೋ ಕುಟುಂಬಗಳನ್ನು ಅವರು ಕತ್ತಲೆಯಲ್ಲಿ ಅವರವರು ಬೇರೆಯವ್ರನ್ನ ಹಾಳು ಮಾಡ್ತಾರೆ. ಒಂದು ಹೆಣ್ಮಗುನ ಮದುವೆ ಮಾಡ್ಕೊಂಡು ಹಾಳು ಮಾಡಿಬಿಟ್ಟು ಅದನ್ನು ಬಿಟ್ಬಿಟ್ಟು ಇನ್ನೊಬ್ಬರ ಹತ್ರ ಹೋಗೋದು, ಮದುವೆ ಮಾಡ್ಕೊಂಡು ಹೆಂಡತಿ ಹತ್ರ ಪರಿಶುದ್ಧವಾಗಿ ಒಂದೇ ಹೆಂಡತಿ ಜೊತೆ ಸಂಸಾರ ಮಾಡೋದಿಲ್ಲ. ಈ ರೀತಿಯಾದ ಪಾಪಗಳು ತುಂಬಿ ತುಳುಕ್ತಾ ಇದೆ. ಮನ ತಿರುಗಿ ಪರಿಶುದ್ಧ ಮಾರ್ಗವಾದ ಯೇಸುಕ್ರಿಸ್ತನ ಕಡೆಗೆ ತಿರುಗಿಕೊಳ್ಬೇಕು. ಪ್ರಾರ್ಥನೆ ಮಾಡೋಣ. ಸ್ತುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಕಣ್ಣಿನಿಂದ ಅದ್ಭುತಗಳನ್ನು ನೋಡಿ ಆಬನು ಹೆಂಡತಿಗೆ ಹೇಳಿದ್ರು ಕೂಡ ಏಲಿ ಆಕಾಶದಿಂದ ಅಗ್ನಿ ಇಳಿಸಿದ್ರು. ಮಳೆ ಬರದೇ ಇಷ್ಟು ವರ್ಷ ಬರ ಇತ್ತು, ಅವ್ರ ಪ್ರಾರ್ಥನೆಯಿಂದ ಮಳೆ ತರಿಸಿದ್ರು. ಇದನ್ನೆಲ್ಲ ನೋಡಿ ಮಳೆ ತಿರುಗಿದ ಹಾಗೆ ಅವನು ತಪ್ಪು ದಾರಿಯಲ್ಲಿ ನಡೆಸೋರನ್ನ ದಂಡಿಸೋದನ್ನು ಮಾತ್ರ ತಗೊಂಡು ಏಲಿಯನನ್ನೇ ಕೊಲ್ಲೋದಕ್ಕೆ ಮನುಷ್ಯರನ್ನು ಕಳಿಸಿದಾಗ ಏಲಿಯನಿಗೆ ಆ ಪರಲೋಕದ ಆರೋಹಣವಾಯಿತು, ಅವನು ಎತ್ತಲ್ಪಟ್ಟನು. ಆದರೆ ಇಜ್ಬೆಲಲ ಗತಿ ಏಲಿಯ ಹೇಳ್ಬಿಟ್ಟು ಹೋದಾಗೆ ನಾಯಿಗಳು ತಿನ್ನುತ್ತು ಅವಳ ಶವವನ್ನು. ಈ ರೀತಿ ತಂದೆ ನಾವು ಮುಗಿಂಪು ಶಾಪಗ್ರಸ್ತರಾಗಿ ಶಾಪವಾಗಿ ಮುಗಿದ ಹಾಗೆ ಕುಟುಂಬಗಳು ಅಳಿದು ಹೋಗದ ಹಾಗೆ ಆಶೀರ್ವಾದಕರವಾಗಿರೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.